ಧರ್ಮಸ್ಥಳದಲ್ಲಿ ಸುಮಾರು ತಿಂಗಳಿಂದ ಪವಿತ್ರವಾದ ಧರ್ಮಸ್ಥಳದ ಮಂಜುನಾಥನ ದೇವಸ್ಥಾನದ ಬಗ್ಗೆ, ಆ ಕ್ಷೇತ್ರದ ಬಗ್ಗೆ ನಿರಂತರವಾಗಿ ಮಾಧ್ಯಮಗಳಲ್ಲಿ ಮತ್ತು ಟಿವಿಗಳಲ್ಲಿ ಮತ್ತು ಪತ್ರಿಕೆಗಳಲ್ಲಿ ನಾವು ನೋಡ್ತಾ ಬಂದಿದ್ದೇವೆ. ಇದು ಬಹಳ ಅಮಾನುಷವಾದಂಥ ವಿಷಯ. ಇದು ನಿಜವಾಗ್ಲೂ ಕೂಡ ಇದು ರಾಜ್ಯದ ಜನತೆ ಬಹಳ ಬೇಸತ್ತಿನ ಮಾತುಗಳನ್ನು ಆಡ್ತಾ ಇದ್ದಾರೆ. ಇವತ್ತೇನು ಅದಕ್ಕೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಏನು ಇವತ್ತ ಆ ವಿಷಯವನ್ನ ಬೇರೆ ದಾರಿಯಲ್ಲಿ ಎಳ್ಕೊಂಡೋಗಿ ಆ ದೇವಸ್ಥಾನದ ಮಂಜುನಾಥನ ಅಪವಿತ್ರವನ್ನ ಮಾಡುವಂತದ್ದನ್ನ ನಿಲ್ಲಿಸಬೇಕಾಗಿದೆ. ಇವತ್ತ ಧರ್ಮಸ್ಥಳದ ಗ್ರಾಮೀಣ ಅಭಿವೃದ್ಧಿ ಯೋಜನೆಯಲ್ಲಿ ಲಕ್ಷಾಂತರ ಜನ ಬದುಕ್ತಿದ್ದಾರೆ. ಸಾವಿರಾರು ಜನ ಸಾಲವನ್ನು ಪಡೆದು ಸ್ವಯಂವಾಗಿ ಅವರು ದುಡಿಯುವಂತಹ ಸೌಲಭ್ಯಗಳನ್ನ ಮಾಡುವಂಥದ್ದು ಯಾವುದಾದ್ರೂ ಇದ್ರೆ ಅದು ಧರ್ಮಸ್ಥಳದ ಗ್ರಾಮೀಣ ಅಭಿವೃದ್ಧಿ.
ಹಾಕಿ ಸತತ ಒಂದು ತಿಂಗಳ ಕಾಲದಿಂದ ಪ್ರತಿನಿತ್ಯ ಮಾಧ್ಯಮದಲ್ಲಿ ತೋರಿಸ್ತಕ್ಕಂಥ ವಿಷಯ ಏನಂತಂದ್ರೆ, ಧರ್ಮಸ್ಥಳದ ಬಗ್ಗೆ ಏನು ಅಪಪ್ರಚಾರಗಳು ಮಾತ್ರ, ಮಾತುಗಳು ಮಾತ್ರ ಕೇಳಿ ಬರ್ತಾ ಇದ್ದಾವೆ. ಇವತ್ತು ಇಲ್ಲಿ ತಾಯಂದ್ರೆ ಇಷ್ಟು ಜನ ಬಂದಿದ್ದಾರೆ. ಇದೇ ಧರ್ಮಸ್ಥಳದ ಒಂದು ಸ್ವಸಹಾಯ ಗುಂಪಿನಿಂದ ಪ್ರತಿಯೊಬ್ಬ ಇಲ್ಲಿ ಜಾತಿ ಭೇದ ಭಾವ ಯಾವ ಧರ್ಮ ಅನ್ನೋದು ಕೂಡ ಇವತ್ತು ಹಿಂದೂ ಧರ್ಮದವರಿದ್ದಾರೆ, ಮುಸ್ಲಿಮ್ಸ್ ತಾಯಂದ್ರು ಇದ್ದಾರೆ. ಅವರಿಗೆಲ್ಲರಿಗೆ ಜೀವನ ಮಾಡಲಿಕ್ಕೆ, ಅವರ ಒಂದು ಜೀವನವನ್ನು ಕಟ್ಕೊಳ್ಳಿಕ್ಕೆ, ಅವರ ಮಕ್ಕಳ ಒಂದು ಏನು ಶಿಕ್ಷಣಕ್ಕಾಗಿ, ಅವರ ಒಂದು ಜೀವನ ಕುಟುಂಬ ನಡೆಸ್ಕೊಳ್ಳಿಕ್ಕಾಗಿ ಇವತ್ತು ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಈ ಧರ್ಮಸ್ಥಳದ ಸ್ವಸಹಾಯ ಸಂಘ ಅವರಿಗೆ, ಮಹಿಳೆಯರಿಗೆ ಇವತ್ತು ಏನು ದುಡ್ಡನ್ನು ಕೊಡ್ತಕ್ಕಂಥ ಕೆಲಸ ಧರ್ಮಸ್ಥಳ ಇವತ್ತು ಶ್ರೀ ಮಂಜುನಾಥೇಶ್ವರ ವೀರೇಂದ್ರ ಹೆಗಡೆ ಅವರು ಮಾಡ್ತಕ್ಕಂಥ ಒಳ್ಳೆ ಕಾರ್ಯವನ್ನು ಸಹಿಸಲಾರದೆ ಕೆಲವರು ಕಿಡಿಗೇಡಿಗಳು ಕೇವಲ ಏನು ಯೂಟ್ಯೂಬರ್ಸ್, ಒಂದು ಸೋಷಿಯಲ್ ಮೀಡಿಯಾ ಫೇಸ್ಬುಕ್ ಮತ್ತು ವಾಟ್ಸಪ್, ಟ್ವಿಟ್ಟರ್ ಮತ್ತು ಯೂಟ್ಯೂಬ್ಗಳಲ್ಲಿ ಸುಮ್ಮನೆ ಅನಾಚಾರ ಅಂದ್ರೆ ಅವರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಕ್ಕಂಥದ್ದನ್ನು ನಾವೆಲ್ಲರೂ ದಿನನಿತ್ಯ ಮಾಧ್ಯಮದಲ್ಲಿ ನೋಡ್ತಕ್ಕಂಥದ್ದನ್ನು ನಾವೆಲ್ಲರೂ ಕಾಣ್ತಾ ಇದೀವಿ. ಕೂಡಲೇ ಅದಕ್ಕೆ ಸಂಬಂಧಪಟ್ಟಂತ ಯಾರೇ ಏನು ಅಪಪ್ರಚಾರ ಮಾಡಿದಾರೆ ಅಂತವರ ವಿರುದ್ಧ ಕೂಡಲೇ ಕ್ರಿಮಿನಲ್ ಮೊಕದ್ದಮೆಯನ್ನು ಹೂಡಿ ಅವರನ್ನ ತಕ್ಷಣವೇ ಒಂದು ಜೈಲಿಗೆ ಕಳಿಸ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಕೂಡಲೇ ಮಾಡಬೇಕು.
ಹೆಣ್ಮಕ್ಳಿಗೂ ಆ ರೀತಿ ಆಗಬಾರ್ದು, ಅನ್ಯಾಯ ಆಗಬಾರ್ದು, ಅವ್ರ ಪರವಾಗಿದ್ದೀವಿ. ಆದರೆ ಆ ಸೌಜನ್ಯ ಅನ್ನೋ ಒಂದು ಹೆಸರಿಟ್ಕೊಂಡು, ಅವ್ರು ಸತ್ತ ಒಂದು ಅದರ ಮುಂದಿಟ್ಕೊಂಡು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡ್ತಾ, ಆಮೇಲೆ ಧರ್ಮಸ್ಥಳದ ವೀರೇಂದ್ರ ಹೆಗಡೆ ಅವರಿಗೆ ಅನ್ಯಾಯ ಮಾಡ್ತಾ, ಅವ್ರಿಗೆ ಕೆಟ್ಟ ಹೆಸರು ತರಲಿಕ್ಕೆ ಏನು ಪ್ರಯತ್ನ ಮಾಡ್ತಾರ, ಅದನ್ನ ಖಂಡಿಸ್ತಾ ಇದೀವಿ ನಾವು. ಅದು ಖಂಡಿಸೋದು ಬಿಟ್ರೆ ಸೌಜನ್ಯ ಪರವಾಗಿ ನಾವು ಇದ್ದೀವಿ. ಸೌಜನ್ಯ ನ್ಯಾಯ, ಸೌಜನ್ಯ ಒಂದು ಸಾವಿಗೆ ನ್ಯಾಯ ಸಿಗಲೇಬೇಕು. ಆದರೆ ಕೆಲವು ಜನ ದುಷ್ಟ ಶಕ್ತಿಗಳು ಇವತ್ತು ಒಂದಾಗಿ ಕ್ಷೇತ್ರದ ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ, ಹೆಗಡೆಯವರ ವಿರುದ್ಧ ಏನು ಅಪಪ್ರಚಾರ ನಡೆಸ್ತಿದಾರ, ಅದನ್ನ ತೀವ್ರವಾಗಿ ನಾವು ಇವತ್ತು ಖಂಡಿಸ್ತಾ ಇದ್ದೀವಿ. ಇದು ಸರಿಯಲ್ಲ. ಇದು ವ್ಯವಸ್ಥಿತವಾಗಿ ನಡೀತಕ್ಕಂಥ ದಾಳಿಗಳು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಅವ್ರಿಗೇನಾದರೂ ಧರ್ಮಸ್ಥಳದ ಇದು ವಿರುದ್ಧ ಹೋರಾಡ್ತಕ್ಕಂಥ ಜನರಿಗೆ ಸೌಜನ್ಯದ ಸಾವಿನ ಸಂಬಂಧಪಟ್ಟಂಗ ಯಾವಾದರೂ ಸಾಕ್ಷ್ಯಾಧಾರಗಳಿದ್ರೆ ಅವ್ರು ಕೋರ್ಟಿಗೆ ಹೋಗ್ಬೋದು, ನ್ಯಾಯಯುತವಾಗಿ ಹೋರಾಟ ಮಾಡ್ಬೋದು, ಅನೇಕ ದಾರಿಗಳಿದೆ. ಅವ್ರು ಎಷ್ಟು ದೊಡ್ಡವರಂದ್ರೆ ಇವತ್ತು ಅವ್ರನ್ನ ಬಂಧಿಸ ಕೂಡ ಸರ್ಕಾರ ಮೀನಮೇಷ ಎಣಿಸ್ತಾ ಇದೆ. ಅಂತ ದೊಡ್ಡವರಿದ್ದಂಥ ಅವರಿಗೆ ಇವತ್ತು ಅವ್ರಿಗೆ ಕೋರ್ಟಿಗೆ ಹೋಗೋದು ಗೊತ್ತಿಲ್ವಾ? ಅವರಿಗೆ ಕೋರ್ಟ್ನಲ್ಲಿ ನ್ಯಾಯ ಕೇಳೋದು ಗೊತ್ತಿಲ್ವಾ? ಬರೀ ರಸ್ತೆಯಲ್ಲಿ ಬೀದಿಯಲ್ಲಿ ಸಂಘಟನೆ ಮಾಡ್ತಿ ಅಂತ ಆ ಧರ್ಮಸ್ಥಳ ಕ್ಷೇತ್ರದ ಹೆಸರನ್ನು ಕೆಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಇದರಿಂದ ಕಾಣದ ಕೈಗಳಿದೆ. ಅದಕ್ಕಾಗಿ ನಾವು ಪ್ರತಿಯೊಬ್ಬರು ಎಚ್ಚೆತ್ಕೊಳ್ಬೇಕು. ಇದು ಒಂದು ಧರ್ಮಸ್ಥಳ ಅಂತಲ್ಲ, ಈ ಹಿಂದೆ ಉಡುಪಿ ಕ್ಷೇತ್ರದ ಮೇಲೆ ಹಿಂಗೆ ಆಗಿತ್ತು, ಅದ್ರ ಹಿಂದೆ ಶಬರಿಮಲೆ ಕ್ಷೇತ್ರದ ಮೇಲೆ ಹಿಂಗೆ ಆಗಿತ್ತು. ಈ ದೊಡ್ಡ ದೊಡ್ಡ ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡ್ಕೊಂಡು ಕೆಲವು ಷಡ್ಯಂತ್ರಗಳನ್ನು ರೂಪಿಸ್ತಾ ನಮ್ಮ ಹಿಂದೂಗಳಲ್ಲಿ ಜಾತಿಗಳ ಆಧಾರದ ಮೇಲೆ ಒಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನಿರಂತರವಾಗಿ ಹಿಂದೂಗಳನ್ನು ದೂರ ಮಾಡಬೇಕು, ಒಬ್ಬರೊಬ್ಬರ ಜಾತಿ ಜಾತಿಯನ್ನು ದೂರ ಮಾಡಬೇಕು, ಅಲ್ಲಿ ಅಪಪ್ರಚಾರ ಮಾಡ್ಬೇಕಂತೇಳಿ ಏನು ಷಡ್ಯಂತ್ರಗಳು ನಡೀತಾವ. ಇದಕ್ಕಾಗಿ ಕಾಣದ ಕೈಗಳು ದುಡ್ಡನ್ನು ಕೂಡ ಬಿಚ್ಚಿ ಕೆಲಸ ಇಲ್ಲ. ಇಷ್ಟು ದಿನ ಯಾರೇ ದುಡ್ಡು ಕೊಡದೆ.